ಓಕೆ ಓಕೆ ಕಂಗ್ರಾಚುಲೇಷನ್. ಬನ್ನಿ ಜಯಚಂದ್ರ ಅವರು, ಅದು ನಮ್ಮ ಎ ಸಿ ಎಸ್. ಆಯ್ತು, ಹೌದು ನೋಡಿ, ಅವರು ಇಡೀ ಕರ್ನಾಟಕದಲ್ಲಿ ಮೂರ್ ಸಾವಿರ ಮೆಗಾವಾಟ್ ಅಲ್ಲಿ ಫಸ್ಟ್ ಇದಾಗಿದ್ದು ಜಯಚಂದ್ರ ಅವ್ರ ಕಾನ್ಸ್ಟಿಟ್ಯೂನ್ಸಿ.
ಸರಿ ಸರ್, ಸ್ವಲ್ಪ ಮುಂದೆ.
ಎಷ್ಟೋ ವರ್ಷದ ನಿದ್ರೆ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇಲ್ಲಿ ಯಾರು ಲೋಕಲ್ ಇಂಜಿನಿಯರ್ ಯಾರು?
ಎಲ್ಲರೂ ಸೇರಿರಿ ತಾನಲ್ವೇ ಸರ್ ಕೊಡಕ್ಕೆ ಬರೋದು? ನೀವೆಲ್ಲರೂ ಸೇರಿರಿ ಸರ್.
ನಿಮ್ಮ ನಿಮ್ಮ ಸಾಹೇಬರು ನಿಮ್ಮ ಸಾಹೇಬ್
ನಮ್ಮ ಸಾಹೇಬ್ರು ಬುದ್ಧಿವಂತರಿದ್ದಾರೆ. ಇಲ್ಲ ಯಾವ್ದನ ಕಪ್ಪು ಸಿಕ್ಕೈತೆ ಸರ್ ನಮ್ಮ ಸಾಹೇಬ್ರಿಗೆ.
ನಿಮ್ಮ ಸಾಹೇಬರು ಸೀನಿಯರ್ ಮಿನಿಸ್ಟ್ರು, ಅವರು ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟ್ ಅಲ್ಲಿ ಇದ್ದವರು, ಇನ್ನು ಮುಂದೆ ಕ್ಯಾಬಿನೆಟ್ ಬರ್ಬೋದು.
ಹಾಂ, ಹಿರಿಯರಿದ್ದಾರೆ. ಹಾಂ,
ಆದ್ರೆ ಅದಕ್ಕೆ ತೀರ್ಮಾನ ತೆಗೆಯುವಂತ ಶಕ್ತಿ ನನಗಿಲ್ಲ.
ನೀವೆಲ್ಲ ನಮ್ಮ ತಾಲೂಕು ಕೊಂಡ ಎಲ್ಲ ಜನ ಕೊಂಡಾಡ್ತಾರೆ. ಜನ ಬರ್ತೀವಿ ಅಂದ್ರೆ ಇಲ್ಲಿ ಬೇಡ ಅಂದ್ವಿ ನಾವು.
ನಾವು ಅವರು ಅವ್ರನ್ನ ಚೆನ್ನಾಗಿ ನಿಮಗಿಂತ ನಿಮಗೆ ಚೆನ್ನಾಗಿ ಗೊತ್ತಿರ್ಬೋದು, ನನಗೂ ಚೆನ್ನಾಗಿ ಗೊತ್ತು ಅವ್ರ ವಿಚಾರ.
ಅಲ್ಲ, ನೀವು ನೀವು ಚೆನ್ನಾಗಿದ್ರೆ ರೈತರನ್ನ ಚೆನ್ನಾಗಿ ನೋಡ್ಕೊಂಡವ್ರಲ್ಲ ಒಂಚೂರು.
ಹೌದಮ್ಮ, ನನ್ಗೆ ಗೊತ್ತು. ಪಾಸಿಟಿವ್ ಆಗಿ ಥಿಂಕ್ ಮಾಡಿ.
ಸರ್, ರೈತರಿಗೆ ಒಳ್ಳೆ ರೈತರಿಗೆ ಒಳ್ಳೇದಾಗ್ತಾ ಇರೋದು.
ಇಂಥ ಇಂಥ ನೋಡಿ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ತಂದ ವಿಚಾರ ನಾನೇನು ಯೋಚನೆ ಮಾಡಿದೆ, ನೋಡಿದ ಕೂಡಲೇ ಅಪ್ರಿಸಿಯೇಟ್ ಮಾಡ್ತಾರೆ ಅಂತ ಯೋಚನೆ ಮಾಡಿದೆ.
ಇಲ್ಲ, ಅಪ್ರಿಸಿಯೇಟ್ ಮಾಡೋದೇ ಸರ್. ಅದ್ರ ಜೊತೆಗೆ ಇದೊಂದು, ಅದ್ರ ಜೊತೆಗೆ ಇದೊಂದು.
ಇಲ್ಲ, ಅದ್ರ ಜೊತೆ ನೆಗೆಟಿವ್ ಯಾಕೆ?
ಹಾ, ಎಲ್ಲ ಎರಡು ಇರ್ಬೇಕು ಸರ್.
ಏನ್ ನೋಡ್ರಿ ನೋಡಿ, ಸೀಗೆಕಾಯಿ
ಸಿಹಿ ಕಹಿ ಎರಡು ಇರಬೇಕು. ಆರೋಗ್ಯ ಆರೋಗ್ಯ ಒಳ್ಳೇದು ಅದು. ಸಿಹಿ ಕಹಿ ಎರಡು ಇರ್ಬೇಕು ಬರೀ.
ನಾನು ನಾನು ಹೇಳ್ತಾ ಇರೋದು ಅದು ಎರಡು ಇದ್ದದ್ದು ಇದ್ದೇ ಇರ್ತದೆ. ನಾವು ಯಾವುದೇ ಸಮಸ್ಯೆ ಬಂದ್ರೆ ಫೇಸ್ ಮಾಡ್ಬೇಕಲ್ಲ. ನಾವು ಕಟ್ ಇದರಲ್ಲಿ ರೈತರಿಗೆ ಒಳ್ಳೆಯದು ಮತ್ತು ಬೇರೆಯವರಿಗೂ ಸಮೇತ.
ರೈತರಿಗೆ ಒಳ್ಳೇದು.
ಪಂಚಾಯತ್ ರಾಜ್ ಯಾರಿಗೆ ಕೊಡ್ತಾ ಇರೋದು? ರೈತರಿಗೆ ತಾನೇ ಫ ಇದು ಗ್ರಾಮಾಂತರ ಪ್ರದೇಶದಲ್ಲಿ ಕೊಡ್ತಾ ಇರೋದು. ಈಗ ಅಲ್ಲಿ ಅವರು ಪಂಚಾಯತ್ದು ಫೈನಾನ್ಸ್ ಇದು ಸ್ವಲ್ಪ ಕಷ್ಟದಿರುತ್ತೆ, ಅವ್ರು ಸ್ವಲ್ಪ ಕೊಡೋದಕ್ಕೆ ಇದು ಮಾಡ್ತಾರೆ. ಅವರಿಗೂ ಸಮೇತ ಹೇಳ್ತಾ ಇದ್ದೀವಿ, ಅವರು ಸಮೇತ ಪಂಚಾಯತ್ ಲೆವೆಲ್ ಸೋಲಾರ್ ಮಾಡಿಬಿಟ್ರೆ ಅವರಿಗೂ ಸಮೇತ ಕಡಿಮೆ ಇದರಲ್ಲಿ ಅವರಿಗೆ ಕರೆಂಟ್ ಸಿಗ್ತದೆ
ರಾಜ್ಯದಲ್ಲಿ ಮತ್ತೆ ಎಲ್ಲೆಲ್ಲಿ ಕಡೆ ಸೋಲಾರ್ ಪ್ಲಾಂಟ್ ಆಗುವಂಥದ್ದು ಹೊಸದಾಗಿ?
ಎಲ್ಲ ಕಡೆ.
ಪ್ರತಿ ಜಿಲ್ಲೆಯಲ್ಲೂ ಆಗ್ತಾ ಇದೆ.
ಪ್ರತಿ ಜಿಲ್ಲೆನಲ್ಲೂ ಪ್ಲಾನ್.
ಪ್ರತಿ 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 ಇದರಲ್ಲಿ ಯಾವುದು ಸಬ್ ಸ್ಟೇಷನಲ್ಲಿ ಸಮೇತ ಮಾಡಲಿಕ್ಕೆ ಕ್ರಮ ತಗೊಳ್ತಾರೆ.
ಕರಾವಳಿ ಕರಾವಳಿ ಬಿಟ್ಟು ತಾಲೂಕು, ಇವನ್ ಕರಾವಳಿಯಲ್ಲೂ ಕೂಡ.
ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ, ರೇಡಿಯೇಷನ್ ಎಲ್ಲಿದೆ ಅಲ್ಲೆಲ್ಲ ಮಾಡ್ತಾರೆ.
ಈಗ
ಇವೆರಡು ಸೈಟ್ ಅಲ್ಲಿ.
ಆದ್ರೂ ಕೂಡ ಸಬ್ಸ್ಟೇಷನ್ ಆದ್ರೂ ಕೂಡ ಅದೆಲ್ಲ ಲಾಭ ಭಾರತ ಕಾರಣ ಏನಂತಂದ್ರೆ,
ಸರ್
ಗ್ರಾಮಾಂತರ ಇಂಗ್ಲೀಷ್ ಮಾತಾಡೋದು ಯಾರು ಕೇಳ್ತಾರೆ?
ಪವರ್ ಪ್ರೊಡಕ್ಷನ್ ಆಗ್ತಿತ್ತು, ರಾತ್ರಿ ಹೊತ್ತು ಯಾವಾಗಲೂ ಕೊಡೋರು. ಗ್ರಿಡ್ಗೆ ಹೋಗಿ ಗ್ರಿಡ್ಡಿಂದ ಬರ್ಬೇಕಾಗಿತ್ತು. ಈಗ ಏನಾಗಿದೆ ಅಂತಂದ್ರೆ, ಇಲ್ಲಿ ಏನು ಪವರ್ ಸಪ್ಲೈ ಆಗುತ್ತೋ ಅದನ್ನು ಇಮಿಡಿಯೇಟ್ ಆಗಿ ರೈತರಿಗೆ ರವಾನೆ ಆಗುತ್ತೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಆರು ಗಂಟೆವರೆಗೂ ಕೂಡ ಪವರ್ ಬರೋದ್ರಿಂದ ಸ್ಟೆಬಿಲೈಸ್ ಪವರ್ ಬರುತ್ತೆ, ಕ್ವಾಲಿಟಿ ಪವರ್ ಬರುತ್ತೆ. ಅದರಿಂದ ಬಹಳ ಹೆಲ್ಪ್ ಆಗ್ತದೆ ರೈತರಿಗೆ. ಈ ಸಿಸ್ಟಮ್ ಇದೆಯಲ್ಲ, ಇದು ಇಡೀ ರಾಜ್ಯಾದ್ಯಂತ ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಪ್ರಾರಂಭಿಕವಾಗಿ ಇವತ್ತು ಶಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು. ಅಡಿ ಮಾಡಿ ಮಾಡಿ ಗ್ರಿಡ್ಡಿಗೆ ಗ್ರಿಡ್ಡಿಗೆ ಸಪ್ಲೈ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಮಾಡೋದಾದ್ರೆ ಅದು ಇನ್ನೊಂದು ಯೋಜನೆನಲ್ಲಿ ನೀರ ಗ್ರಿಡ್ ಸಪ್ಲೈ ಮಾಡೋಕ್ಕೂ ಮಾಡ್ಬೋದು.
ಅದೊಂದು ಅಡ್ವಾಂಟೇಜ್
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತಾರೆ.
ಅಲ್ಲ. ಈಗ ಈಗ ನಾವು ಇನ್ನೊಂದು ಚಿಕ್ಕಬಾಣ ಚಿಕ್ಕಬಾಣಗೆರೆ ಅಂತ ಇಲ್ಲಿ ಪಕ್ಕದಲ್ಲಿ ಅಲ್ಲೊಂದು ಸಬ್ಸ್ಟೇಷನ್ ಇದೆ.
ಒಂದು ಐದು ನಿಮಿಷ, ಒಂದು ಐದು ನಿಮಿಷ.
ಸಬ್ಸ್ಟೇಷನ್ ಇದ್ರೆ ಈ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು ಎಂಟು ಗಂಟೆ, ಏಳು ಗಂಟೆ, ಎಂಟು ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ.
ಶ್ರೀಕಾಂತ್
ಇದರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ ಮಾಡಿದ್ರೆ ಗ್ರಿಡ್ಗೂ ಕೂಡ ತಗೊಳಕ್ಕೂ ಅವಕಾಶ ಇದೆ. ಸೊ ಇದು ಇದರಲ್ಲಿ ಡಬಲ್ ಅಡ್ವಾಂಟೇಜ್ ಇದೆ. ಈ ಖಾಸಗಿಯವರು ಮತ್ತು ಸರ್ಕಾರದವರು ಸಹಭಾಗಿತ್ವದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ.